ಮಹದೇವಪುರ ಕ್ಷೇತ್ರದ ನಾಯಕರುಗಳಾದಂಥ ನಾಗೇಶ್ ಅಣ್ಣವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ನಂದಕುಮಾರ್ ಸಾರು, ಮನ್ಸೂರ್ ಅಲಿ ಖಾನ್ ಅವರು, ಅದೇ ರೀತಿ ನಮ್ಮ ಬಿದರಹಳ್ಳಿ ಬ್ಲಾಕಿನ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ವಾರ್ಡ್ ಅಧ್ಯಕ್ಷರುಗಳಿಗೆ, ಬೂತ್ ಅಧ್ಯಕ್ಷರುಗಳಿಗೆ, ವಿವಿಧ ಘಟಕದ ಎಲ್ಲ ಅಧ್ಯಕ್ಷರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು, ಮಹಿಳಾ ಸೋದರಿಯರು ಹಾಗೂ ಮಹದೇವಪುರ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನನ್ನ ಹುಟ್ಟುಹಬ್ಬದ ಇವತ್ತು ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಬಿದರಹಳ್ಳಿ ಬ್ಲಾಕಿನ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಬಂಧುಗಳು, ಅವರಿಗೆಲ್ಲ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮಹದೇವಪುರ ಕ್ಷೇತ್ರ ಕಳೆದ 15-20 ವರ್ಷದಿಂದ ಯಾವುದೇ MLA, MP ಯಾವುದೇ ನಾವು ಗೆಲ್ಲಕ್ಕಾಗ್ತಾ ಇರಲಿಲ್ಲ. ಈ ಒಂದು ಮನ್ಸೂರ್ ಅಲಿ ಖಾನ್ ಅವರು ನಮ್ಮ ಬಿದರಹಳ್ಳಿ ಬ್ಲಾಕಿನ 1,14,000 ಓಟಿಂದ ಸೋತದ ನಂತರ ನಮ್ಮ ಸೆಂಟ್ರಲ್ಲಿಂದ ಎಲ್ರಿಗೂ ನಮ್ಮ ಮಹದೇವಪುರ ಕ್ಷೇತ್ರದ ಮೇಲೆ ಸ್ವಲ್ಪ ಬೇಜಾರಾಗಿ ಆಗ ಒಂದು ಟೀಮು ರೆಡಿ ಮಾಡಿದೆ ಮಹದೇವಪುರ ಕ್ಷೇತ್ರನ. ಈ ಒಂದು ಸ್ಥಿತಿಗೆ ಬಿಟ್ಟಿರೋದ್ರಿಂದ ನಾವು ಇದನ್ನು ಮುಂದಕ್ಕೆ ಏನಾದರೂ ಒಂದು ಅದಕ್ಕೆ ತರಲೇಬೇಕು ಅಂತೇಳಿ ಒಂದು ಟೀಮ್ ಮಾಡಿದರು. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಂದಕುಮಾರ್ ಸಾರು, ನಮ್ಮ ನಾಯಕರಾದಂಥ ಎಚ್ ನಾಗೇಶ್ ಸಾರು ಮತ್ತು ವರ್ಕಿಂಗ್ ಪ್ರೆಸಿಡೆಂಟ್ GC Chandrashekhar ಸಾಹೇಬರು, ಇವರು ಒಂದು 5 ಜನ ಟೀಮ್ ಮಾಡಿ ನಮ್ಮ ಮಹದೇವಪುರ ಕ್ಷೇತ್ರದಕ್ಕೆ ಶಕ್ತಿ ತುಂಬಬೇಕು, ಈ ಮಹದೇವಪುರನ ಉತ್ತಮ ಮಟ್ಟದಲ್ಲಿ MLAನ ನೋಡಲೇಬೇಕು ಅನ್ನೋ ಒಂದು ತೀರ್ಮಾನ ತೊಗೊಂಡಿದ್ದಾರೆ. ನನ್ನ ಗುರುತಿಸಿ ಕಣ್ಣೂರು ನಾರಾಯಣ ಸ್ವಾಮಿ ಅನ್ನೋರು ಸೂಕ್ತ ಬ್ಲಾಕ್ ಅಧ್ಯಕ್ಷರಿಗೆ ಅಂತ ಹೇಳ್ಬಿಟ್ಟು ನಮ್ಮ ಲೀಡರ್ಗಳ ಅನುಮತಿ ತಗೊಂಡು, ಲೀಡರ್ಗಳ ಒಪಿನಿಯನ್ ತಗೊಂಡು ನನ್ನ ಬ್ಲಾಕ್ ಬಿದರಹಳ್ಳಿ ಬ್ಲಾಕ್ನ ಅಧ್ಯಕ್ಷರನ್ನು ಮಾಡಿದ್ದಕ್ಕಾಗಿ ಎಲ್ರಿಗೂ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಎಲ್ಲ ನೋಡಿದ್ವಿ. ಅದ್ರ ಜೊತೆಯಲ್ಲಿ ಅವರು ಒಂದು ನೆನಪಿಗಾಗಿ ಜ್ಞಾಪಕಾರ್ಥವಾಗಿ ಹೆಣ್ಣುಮಕ್ಕಳಿಗೆ ಗಿಫ್ಟ್ ಕೊಡ್ತಾಯಿದ್ರು. ಅದು ನೀವು ಆಮೇಲೆ ನೋಡ್ಬೋದು ಏನು ಅಂತ ಗಿಫ್ಟ್ ಕೊಡ್ತಾಯಿದ್ರು. ನನಗೆ ಗೊತ್ತಿದ್ದಂಗೆ ಸೀರೆ, ಕೆಲವ್ರಿಗೆ ಪ್ಯಾಂಟು ಶರ್ಟ್ ಕೊಡ್ಬೋದು. ಇದು ಅವ್ರ ಪ್ರೀತಿ. ಅದು ಅವರು ಭಾಳ ಪ್ಲ್ಯಾನ್ ಮಾಡಿ ನಮ್ಮ ಸಲಹೆ ತಗೊಂಡು ಹೆಂಗೆ ಮಾಡೋದು ಸರಿ ಇರ್ತದೆ. ಬರೀ ಹುಟ್ಟುಹಬ್ಬ ಒಂದೇ ಅಲ್ಲ, ಸಂಘಟನೆ ದೃಷ್ಟಿಯಿಂದನೂ ಇದು ಎಲ್ರಿಗೂ ಅನುಕೂಲ ಆಗುತ್ತೆ. ಎಲ್ಲ ಸೇರ್ತಾರಲ್ಲ ಒಂದು ಕಡೆ ಸೇರ್ತಾರೆ, ವಿಚಾರ ವಿನಿಮಯ ಮಾಡ್ಕೋಬೋದು ನಾವು. ಮತ್ತು ಮುಂದಿನ ದಿನಗಳಲ್ಲಿ ಯಾವ ಥರ ನಾವು ಎಲೆಕ್ಷನ್ ಫೇಸ್ ಮಾಡಬೇಕು. ಇಷ್ಟು ದಿವಸ 4 ಎಲೆಕ್ಷನ್ ಸೋತಿದ್ದೀವಿ ನಾವು, MLA ಇರ್ಬೋದು, MP ಇರ್ಬೋದು. ಅದಕ್ಕೆಲ್ಲ ಸಂಘಟನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಮಾಡಬೇಕು. ನಾವೀಗ ಅವ್ರ ಕೈ ಬಲಪಡಿಸೋಕ್ಕೆ ಬಂದಿದ್ದೀವಿ. ಭಾಳಷ್ಟು ಜನ ಆಗಬೇಕು ಅನ್ನೋ ಆಸೆಗಳಿತ್ತು, ಆದರೆ ಅವರು ಸಿಕ್ಕ ನಮ್ಗೆ ಡೀಸೆಂಟ್ ಡಿಗ್ನಿಫೈಡ್ ಪರ್ಸನ್ ನಾರಾಯಣಸ್ವಾಮಿ. ಯಾರು ಕೇಳಿದ್ರು ಹೇಳ್ತಾರೆ ಅವರು ಭಾಳ ಭಾಳ ತೂಕವಾದ ವ್ಯಕ್ತಿ. ಎಲ್ಲ ಮಾತಾಡಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ. ಆ ಥರ ಸಣ್ಣ ಪುಟ್ಟ ತಪ್ಪುಗಳು ನಾನು ಮಾಡಿದ್ದು ನೋಡಿಲ್ಲ ಇದುವರೆಗೆ ಇತ್ತೀಚೆಗೆ ಆಗಿರೋದು. ಆಮೇಲೆ ಈಗ ಅವ್ರ ಜವಾಬ್ದಾರಿ ಏನು ಕೊಟ್ಟಿದ್ದೀವಿ ಅದನ್ನು ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ವಾರ್ಡ್ ಕಮಿಟಿಗಳು ಮಾಡ್ತಾ ಇದ್ದಾರೆ, ಬೂತ್ ಕಮಿಟಿಗಳು ಮಾಡ್ತಾ ಇದ್ದಾರೆ. ಈ ಇಡೀ ನಮ್ಮ ಕ್ಷೇತ್ರದಲ್ಲಿ ಅವರೇ ಸ್ವಲ್ಪ ಮುಂಚೂಣಿಯಲ್ಲಿದ್ದಾರೆ, ಭಾಳ ಫಾಸ್ಟಾಗಿದ್ದಾರೆ. ಜೊತೆಗೆ ಲೀಡರ್ಗಳು ಸ್ವಲ್ಪ ಅವ್ರು ಸಾಥ್ ಕೊಟ್ಟು ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಿರೂಪಣೆ ಮಾಡಿ ನೀರು ಮಾಡ್ತಾ ಇದ್ದಾರೆ. ನನ್ನ ಸಹಕಾರ ಅಂತ ಫುಲ್ ಇದೆ. ಮುಂದೆ ಇದಾಗುತ್ತೇನೋ ಗ್ರೇಟರ್ ಬೆಂಗಳೂರು, ಆ ಗ್ರೇಟರ್ ಬೆಂಗಳೂರಲ್ಲಿ ಅವ್ರನ್ನ ನಾವು ಬಳಸ್ಕೊಂಡು ಮುಂದೆ ನಾವು ಗ್ರೇಟರ್ ಬೆಂಗಳೂರಲ್ಲಿ ಹೆಚ್ಚಿನ ಸೀಟು ಗೆಲ್ಲೋದಕ್ಕೆ ನಮ್ಮ ಉದ್ದೇಶ ಆಗಿದೆ. ಎಲ್ಲ ಸಹಕಾರನ ನಾನು ಈ ಒಂದು ವಾಹಿನಿ ಮೂಲಕ ಕೇಳ್ತಾ ಇದ್ದೀನಿ, ಎಲ್ಲ ಸಹಕಾರ ಕೊಡಬೇಕು. ಮುಂದಿನ ದಿನಗಳಲ್ಲಿ ನಾವು ಅತಿ ಹೆಚ್ಚಿಗೆ ಸೀಟ್ ಗೆದ್ದು ಮೇಯರು ನಮ್ಮ ಕಡೆಯವರೇ ಆಗಬೇಕು. ಯಾಕಂದರೆ 89 ಕಾರ್ಪೊರೇಟರ್ಗಳಿಗೆ ಕಾರ್ಪೊರೇಟರ್ ಕೌನ್ಸಿಲರ್ಸ್ ಏನು ಅಂತಾರಲ್ಲ ಆಗಬೇಕು ಅಂತ ಒಂದು ಆಸೆ ಇದೆ. ಅದಾಗುತ್ತೆ. ಜನ ನೋಡೋದಲ್ಲ, ಜನ ಸಂದಣಿ ನೋಡಿದ್ರಲ್ಲ, ಎಲ್ಲರೂ ಇಲ್ಲೇ ಇದ್ದಾರೆ. ನಮ್ಮಲ್ಲಿ ಭೇದ ಭಾವ ಏನಿಲ್ಲ, ಎಲ್ಲ ಒಂದು ಎರಡು ಗುಂಪುಗಳಿಲ್ಲ, ನಮ್ಮಲ್ಲಿ ಗುಂಪುಗಳೇ ಇಲ್ಲ. ಜನ ಅದ್ರಲ್ಲಿ ಬಿದರಹಳ್ಳಿ ನಂಬರ್ 1 ಅದು ಅಂತ ಹೇಳ್ತಾ ಒಂದು ಸಂಘ ಸಂಘಟನೆ ಹಿಂಗೆ ಇರಲಿ, ಎಲ್ಲರೂ ನಾವು ಸಹಕಾರ ಕೊಡ್ತೀವಿ. ಒಂದು ದಿವಸ ಅವ್ರಿಗೆ ಅವರ ಫ್ಯಾಮಿಲಿಗೆ ದೇವರು ಆಯುಷ್ ಆರೋಗ್ಯ ಎಲ್ಲ ಕೊಡಲಿ, 100 ವರ್ಷ ನಾರಾಯಣಸ್ವಾಮಿ ಅವರು ಬದುಕಿರಲಿ ಅಂತ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ ಹೇಳ್ಕೊಂತ ನಾನು ಮಾತು ಮುಗಿಸ್ತೀನಿ.